ಚಿತ್ತದೊಳಗು ಆಸೆ ಮೂಡುತ್ತ ಬಿತ್ತರಿಸಿದರ ಮನದ ಪೇಕ್ಷೆಯ ಕತ್ತಲೆಯೊಳಗ.
ಹತ್ತು ಬಡಗಲ ಬಗೆಗಳಿಬ್ಬರ ಚಿತ್ತದೊಳಗಾದ ಮನದ ವೀಕ್ಷೆ ಕತ್ತೆಯೊಳಗ
ಅಣ್ಣ ಬಕಾಸುರ.
ನಾವು ಅಣ್ಣ ತಮ್ಮಂದಿರು ಬಹಳಷ್ಟು ಬಂದಿದ್ದೇವೆ.
ಹೌದು.
ಕಿಮ್ಮೀರ, ಜಟಾಸುರ, ಆಮೇಲೆ ಅಲಾಯುಧ, ಆಮೇಲೆ ಆಲಂಬುಷ, ಆಮೇಲೆ ಪುರುಷ, ನಾವೆಲ್ಲ ಅಣ್ಣ ತಮ್ಮಂದಿರು.
ಬಕ, ಹಿಡಿಂಬ, ಹಾ, ಅಲಾಪತಿ, ಹಾ ಹಾ,
ಒಬ್ಬೊಬ್ಬರು ಒಂದೊಂದು ಜಾಗದಲ್ಲಿ ನಾವಿದ್ದೇವೆ.
ಹೌದದು.
ಯಾಕೆ?
ಯಾಕೆ
ನಾವು ಸ್ವಚ್ಛಂದ ಜೀವನವನ್ನು ಸಾಗಿಸಬೇಕು ಎಂಬ ಉದ್ದೇಶ ನಮಗೆ.
ಸ್ವಾಭಿಮಾನಿಗಳು ನಾವು. ಹಾ
ನಾವು ಅಣ್ಣ ತಮ್ಮಂದಿರು ಕಾಡಿನಲ್ಲಿ ಸಂಚಾರ ಮಾಡಿದ್ರು.
ಹಾ,
ನಮ್ಮ ಒಬ್ಬ ತಮ್ಮ ಮಾತ್ರ ಓ ಅಲ್ಲಿ ದೂರದಲ್ಲಿದ್ದಾನೆ.
ಹೌದು.
ಅವ ನೋಡಿ ಹಿಂದಿನಿಂದ ಎಷ್ಟೋ ಮಾಡ್ತಾ ಇದ್ದಾನೆ.
ಹಾ ಹಾ, ಮತ್ತೆ
ವಿಷಯ ಅದಲ್ಲ. ಆರು ತಿಂಗಳಿಗೊಮ್ಮೆ ನಾವು ಜೊತೆಯಾಗುತ್ತೇವೆ.
ಸತ್ಯವದು.
ಯಾಕಾಗಿ?
ಯಾಕೆ?
ಸುಖ ಕಷ್ಟವನ್ನು ಕೇಳಿ ತಿಳಿದುಕೊಳ್ಳುವುದಕ್ಕಾಗಿ.
ಹಾ ಹಾ, ಬಕ ಹಿಡಿಂಬರು ಚಿತ್ತದೊಳತಿ ಉಲ್ಲಾಸ ಭಾವನೆ.
ಈ ಹೊತ್ತಿನಲ್ಲಿ ಹೊತ್ತು ಮುಳುಗಿದೆ, ನಾವೆದ್ದಿದ್ದೇವೆ. ಸಂತೋಷ ಭರಿತರಾದಂತಹ ನಾವು ಕಾಲ ಕಳೆಯುವುದು ಇಲ್ಲಿಯ ಏನು ಮಾಡೋಣ?
ಹಾ ಹಾ,
ಸಿರಿ
ಅಣ್ಣ ಬಕಾಸುರ, ಪ್ರಪಂಚದಲ್ಲಿ ಸಾಧನೆಯ ಮೂಲಕವಾಗಿ ಎಷ್ಟು ಎತ್ತರಕ್ಕೆ ಏರಬಹುದು ಎನ್ನುವುದಕ್ಕೆ ಜ್ವಲಂತ ನಿದರ್ಶನ ಬಕ ಹಿಡಿಂಬರ ಜೀವನ.
ಹಾ ಹಾ ಹೌದು, ಹಾ, ನಾವೇರಿದೆ ಎತ್ತರ.
ನಮ್ಮದೇ ಆದಂತಹ ನಗರಿಗಳನ್ನು ಸಂಸ್ಥಾಪಿಸಿಕೊಂಡು ನಮ್ಮದೇ ಆದ ಹೆಸರನ್ನೆನಿಸಿದವರು ಬಕವರ ಹಿಡಿಂಬವರು.
ಆ
ಯಾರಾದರೂ ಬೇರೆಯವರು ಬರುವುದಕ್ಕಿಲ್ಲ, ನಮ್ಮವರನ್ನೇ ಒತ್ತಿನಲ್ಲಿ ನೆರೆಹಿಕೊಂಡಿದ್ದೇವೆ.
ಹಾ, ಬೇರೆಯವರು ಬಂದ್ರೆ ಆಗುವುದಿಲ್ಲ,
ಆಹಾ, ಬರುವಾಗ ತಡಾದರೂ ನಮ್ಮವರೇ ಆಗಬೇಕು.
ನಾವೇ ಆಗಬೇಕು.
ಆ ಅಣ್ಣ, ಈ ಹೊತ್ತಿನಲ್ಲಿ ಒಂದಾಗಿದ್ದೇನೆ ಮಗಳು, ಆದರೆ ಉದರಾಗ್ನಿ ಬಾಧಿಸ್ತಾ ಉಂಟು.
ಏನು? ಹಾ,
ಅದಕ್ಕೆ ಹೌದಾ, ಹೊಟ್ಟೆ ಚುರುಗುಟ್ಟೈತೆ.
ಇಷ್ಟು ಬೇಗ ಹಸಿವೆ, ಮೃಗಬೇಟೆ ಆಡ್ಬೇಕಾ?
ಹೌದು, ಮೃಗಬೇಟೆಯಾಡಬೇಕು.
ಹ ಹ ಹ ಹ್ಮ್
ಕಾನನವನ್ನು ಸೇರೋಣ, ಮೃಗಗಳನ್ನು ತಡೆಯೋಣ, ಮಾಂಸಗಳನ್ನು ಮೆಲ್ಲೋಣ, ರಕ್ತವನ್ನ ಕಟ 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 ಕಟನೆ ಕುಡಿಯೋಣ.
ಹ
ಏನಂತೀಯ?
ವಿಷಯವೇನೋ ಒಳ್ಳೆಯದೇ ಇದೆ.
ಆ ಮತ್ತೆ ಪತ್ರಾಂಗ
ನಾವಿಬ್ರೇ ಹೋದ್ರೆ ಆಗುವುದಿಲ್ಲ. ಅವ ಒಬ್ಬ ಇದ್ದಲ್ಲ ಮತ್ತಾಂಗ.
ಅಸುರ ಕುಲ ಚಿರಕಪ್ರಾಯರಿಗೆ ವಂದಿಸಿಕೊಂಡಿದ್ದೇನೆ
ಚಿಲಕ ನಿನ್ನ ಬಾಯಿಗೆ ಹಾಕಬೇಕು. ಚಿಲಕ ಆಗಲಿ.
ವಂದಿಸಿಕೊಂಡಿದ್ದೇನೆ. ನಿಮ್ಮ ಸುದೀರ್ಘ ಕರೆಯನ್ನು ಕೇಳಿ ಓಡೋಡಿ ಬಂದಿದ್ದೇನೆ.
ಹಾ ಹಾ, ಹೌದಾ?
ಕರೆಸಿದ್ಯಾಕಂತೇಳಿ ಗೊತ್ತಾಗಲಿಲ್ಲ. ನನ್ನಿಂದ ಏನಾಗಬೇಕು ಹೇಳಿ.
ಏನ್ ಮಾಡ್ತೀಯ ನೀನು?
ತರಣಿ ಮಂಡಲವನ್ನು ಧರಣಿ ಮಂಡಲಕ್ಕೆ ಎಳೆ ತರಬೇಕೆ?
ತರುಣಿ
ಅಲ್ಲ, ಮತ್ತೊಂದು ಮುದುಕಿ.
ಏನು
ತರಣಿ ಮಂಡಲವನ್ನು ಧರಣಿ ಮಂಡಲಕ್ಕೆ ಎಳೆ ತರಬೇಕೆ?
ಸೂರ್ಯಮಂಡಲ?
ಹೌದು.
ಹ್ಮ್ ಹ್ಮ್
ಈ ಸಪ್ತ ಸಾಗರ ನೀರನ್ನು ಬತ್ತಿ ಬಯಲಾಗಿಸಿ ಇಡೀ ಪ್ರಪಂಚವನ್ನೇ ಹೊಯ್ಗೆ ರಾಶಿಯಾಗಿ ಪರಿವರ್ತಿಸಲೇ.
ಆ ಪುಣ್ಯಾತ್ಮ, ಮೊದಲು ಅದನ್ನು ಮಾಡು.
ಹೋ
ಸಮಸ್ಯೆ ಇರುವುದೇ ಹೊಯ್ಗೆ ಅದು.
ಅಷ್ಟೇ ಅಲ್ಲ, ಬ್ರಹ್ಮನ ದಂಡವನ್ನು ತಂದು ಇವತ್ತು ಶ್ಯಾಮಿಗೆ ಒತ್ತು ಬೇಕೇ?
ಹಾ
ಆಗುತ್ತದ?
ಹರನ ತ್ರಿಶೂಲವನ್ನು ಎಳೆತಂದು ಇವತ್ತು ಶ್ಯಾಮಿಗೆ ತಿನ್ನುವುದಕ್ಕೆ ಉಪಯೋಗಿಸಲೇ?
ಹಾ, ಆಮೇಲೆ ಹ್ಮ್
ಹರಿಯ ಚಕ್ರವನ್ನು ತಂದು ನಮ್ಮ ಆಯುಧಗಳಿಗೆ ಶಾನೆ ಹಿಡಿಬೇಕೆ?
ಅರೆ
ಏನಾಗಬೇಕು ಹೇಳಿ?
ಮಿತ್ರ
ಬಾಣರೋಚನೆಗಾಗಿ ಒಂದು ಔತಣ
ಔತಣ
ಬಾಣರೋಚನೆಗಾಗಿ ನೀವು ನೋಡಿಕೊಳ್ಳುತ್ತಿಲ್ಲ ಕಣದೊಳಗಿ ಆಡಿಬೀಡಿ ವಿರೋಧಿ ಕಾಲ ಮೃಗವ
ಬಾಡೂಟ ಮಾಡಬೇಕು. ಮಿತ್ರ, ನೀನು ನಮ್ಮ ಆಪ್ತ.
ಓ ಹೌದು,
ನಿನ್ನನ್ನು ಬಿಟ್ಟು ಯಾವ ಕೆಲಸವೂ ಮಾಡುವುದಕ್ಕೆ ಸಾಧ್ಯವಿಲ್ಲ.
ಸರಿ.
ಬಿಟ್ಟರೆ ಅದು ಸರಿಯಾಗುವುದಕ್ಕೂ ಇಲ್ಲ.
ಓಹೋ, ಓ
ಪತ್ರಾಂಗ, ಇವತ್ತು ಕರೆಸಿದ್ದಾಕೆ ಗೊತ್ತಾ?
ಹಾ
ನಾವೆಲ್ಲ ಅಣ್ಣ ತಮ್ಮಂದಿರ ಜೊತೆಯಾಗಿ ಮೃಗಬೇಟೆ ಆಡಬೇಕೆಂಬ ಉದ್ದೇಶವನ್ನು ಇಟ್ಟುಕೊಂಡಿದ್ದೇವೆ.
ಓ ಓಹೋ ಹಾ
ಅಲ್ಲಿ ಬೇಟೆಯಾಡಿ ಚೆನ್ನಾಗಿ ಆ ಮಾಂಸವನ್ನು ಬೇಯಿಸಿ ಅಲ್ಲಿ ಬಾಡೂಟವನ್ನು ಉಣಬೇಕು ಎಂಬ ಆಶೆ ನಮಗಾಗಿದೆ.
ಹಾ. ಇವತ್ತು ನಮ್ಮ ಬಾರಿನ ಊಟ ಎಲ್ಲಿ?
ನಿನ್ನ ಅಪ್ಪನ ಮನೆಯಲ್ಲಿ ಬಾಡೂಟ,
ಮಧ್ಯಾಹ್ನ ಮಧ್ಯಾಹ್ನ ಮುಗ್ದಿದೆ ಅದು.
ಬಾಡೂಟ ಕಾಡಿನಲ್ಲೇ.
ಬಾಡೂಟ ಕಾಡಿನಲ್ಲಿ.
ಆಯ್ದು ತರಲು
ಎಷ್ಟು ಸಿಕ್ಕಿತಾ? ಏನೋ ಹುಡುಕ್ತಾ ಇದೆಯಲ್ಲ.
ಅದು ಇಬ್ಬರದು ಚಿಲ್ಲರೆ ಬಿದ್ದದನ್ನು ನಾನು ಹುಡುಕಿದ್ದು ಅಲ್ಲ, ಇನ್ನೆಷ್ಟು ಬೀಳ್ತದೆ ನೋಡುವಂತ ಸುತ್ತ ಹಾಕಿದ್ದು.
ಮತ್ತೆ ಇನ್ನೆಷ್ಟು ಬೀಳ್ತದಲ್ವಾ?
ಹ.
ಮೊದಲು ಚಿಲ್ಲರೆ ಕಟ್ಟಿಕೊಂಡೇ ಬರ್ಬೇಕು.
ಇದರ ಬಗ್ಗೆ ಯೋಚನೆ ಮಾಡಬೇಕಾದ ಅಗತ್ಯ ಇಲ್ಲ.
ಹಾ,
ನಿಮ್ಮ ಜೊತೆಯಲ್ಲಿ ನಾನು ಬರ್ತೇನೆ.
ಯಾಕೆ?
ನನಗೂ ಬೇಟೆಯಾಡಬೇಕೆನ್ನುವ ಆಸೆ ಹೆಚ್ಚು ಹೆಚ್ಚಾಗುತ್ತೆ ಹೆಚ್ಚಾಯ್ತೆ.
ಯಾವುದದು?
ಓಡ್ತಿರುವಂತಹ ಮೊಲದ ಮರಿಯನ್ನು, ಆಮೇಲೆ ಕಡವೆಯನ್ನು, ಜಿಂಕೆಯನ್ನು ಹಿಡಿದು ಅದರ ಮಂಡೆಯನ್ನು ಸೀಳಿ ಮೆದುಳನ್ನು ಹೊರತೆಗೆದು ಬೆಲ್ಲದ ಪಾಕದಲ್ಲಿ ಅದನ್ನು ಮಿಶ್ರಣ ಮಾಡಿ ಒಂದು ಉಂಡೆ ಮಾಡಿ ಹಾಗೆ ಒಂದು ಕೋಲನ್ನು ಸಿಕ್ಕಿಸಿ ಅದನ್ನು ಮಂಜುಗಡ್ಡೆಯ ಮೇಲೆ ಇಟ್ಟು ಗಟ್ಟಿಯಾದ್ಮೇಲೆ ಚೀಪಬೇಕೆನ್ನುವ ಆಸೆ.
ನೀನು ಇಷ್ಟವರೆಗೆ ಚೀಪಿದ್ದೇ ಸಾಕು ಮಾರ್ರೆ.
ಆ? ಆ, ಅಷ್ಟೇ ಅಲ್ಲ, ಇವತ್ತು ಆನೆಯ ಕಿವಿಯನ್ನು ಹರಿದು ಊಟಕ್ಕೆ ಹಪ್ಪಳವಾಗಿ ಪರಿವರ್ತಿಸಬೇಕೆನ್ನುವ ಆಸೆ.
ಆನೆಯ ಕಿವಿ ಹಪ್ಪಳ.
ಆನೆ, ಹೌದು, ಆನೆಯ ಸೊಂಡಿಲನ್ನು ತೆಳ್ಳಗೆ ಕತ್ತರಿಸಿ ಇವತ್ತು ಪೋಡಿ ಮಾಡಿ ತಿನ್ಬೇಕೆನ್ನುವ ಆಸೆ.
ಹೌದೇ?
ಹೌದು ಹೌದು.
ಅಷ್ಟೆಲ್ಲ ಆಸೆ ಉಂಟು ನಿನಗೆ. ಹಾಗಾದ್ರೆ ತಡ ಮಾಡುವುದು ಯಾಕೆ?
ಹಾ, ಹೋಗೋಣ.
ಹೋಗೋಣ.
ಹಂದಿ ಹರಳಿಗಳನ್ನು ಬಂದು ಬಿಟ್ಟ ವಾರ್ತೆಗಳು.
ಈಗ ಬಾರೋ.
ಹಂದಿಗಳನ್ನು ಬಂದು ಬಿಟ್ಟ ವಾರ್ತೆಗಳು ಹಿಂದೆ ರಕ್ತವ ಕೊಡದೆ ಬಂದ ಒಪ್ಪಿದರು. ಲಾಲಿ.